Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಇದು ಬೆಂಗಳೂರದ ವಿಡಿಯೋ. ಇದು ಚಾಮರಾಜಪೇಟೆಯಲ್ಲಿರುವಂಥ ಮಸೀದಿ ಗ್ರೌಂಡ್ದು. ನೋಡ್ಬೋದು, ಬಕ್ರೀದ್ ಹಬ್ಬದ ಪ್ರಯುಕ್ತ ಟಗರುಗಳೆಲ್ಲ ಸೇಲ್ ಮಾಡ್ತಿದ್ದಾರೆ ಇಲ್ಲಿ. ಒಂದು ಎರಡು ಟಗರಿಲ್ಲ, ಸಾವಿರಾರು ಟಗರಿದ್ದಾವೆ ನೋಡ್ಬೋದು. ಇವೆಲ್ಲ ಕೊಂಬನ್ ಟಗರುಗಳು ಎಷ್ಟು ತುಂಬ ಚೆನ್ನಾಗಿದ್ದಾವೆ. ಮುಸ್ಲಿಮ್ಸ್ಗಂತೂ ಈ ಟಗರುಗಳು ತುಂಬ ಇಷ್ಟ ಇದ್ದಾವೆ ಕುರ್ಬಾನಿಗೆ. ಸೊ ಹಾಗಾಗಿ ಇಲ್ಲೂ ಕೂಡ ವರ್ಷಕ್ಕೊಂದ್ಸಲ ಒಂದು ಫಿಫ್ಟೀನ್ ಡೇಸ್ ಸಂತೆ ನಡೆಯುತ್ತೆ. ಸೊ ನೋಡ್ಬೋದು, ಎಲ್ಲ ಟಗರುಗಳನ್ನು ಕೂಡ ತೋರಿಸ್ತೀನಿ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಡಲ್ಲ, ಯಾರಾದರೂ ಬೇಕು ಅನ್ನೋರು ಇವತ್ತೇ ವೀಡಿಯೋ ಅಪ್ಲೋಡ್ ಆಗುತ್ತೆ. ಮಂಡೇನೆ, ಮಂಡೇ ಮತ್ತು ಟ್ಯೂಸ್ಡೇ ಎರಡು ದಿನ ವೀಡಿಯೋ ಅಪ್ಲೋಡ್ ಆಗುತ್ತೆ. ಯಾರಾದರೂ ಬೇಕು ಅನ್ನೋರು ಇಲ್ಲಿ ಬಂದು ಮರಿ ತಗೊಳ್ಳಿ. ಸೊ ನೋಡ್ಬೋದು, ಇವೆಲ್ಲ ಮೈಲಾರಿ ಅಂತಾರಲ್ಲ ಆ ಟಗರು. ಮೈಲಾರಿ ಅಂದರೆ ಉತ್ತರ ಕನ್ನಡ ಸೈಡ್ ಇವು, ಅವು ಕೂಡ ಸಿಗ್ತವೆ. ಹಾಗೆ ಕೆಂಗುರಿ ಕೂಡ ಇದಾವೆ ಇಲ್ಲಿ, ಅವನು ತೋರಿಸ್ತೀನಿ. ಸೊ ಇವೆಲ್ಲ Bandur ಕ್ರಾಸ್ ಇವು. ಸೊ ಇವೆಲ್ಲ ಸಿಂಗಲ್ ಬೇಕು ಅಂದರೆ ಒಂದು ಮೂವತ್ತೈದು ಸಾವಿರ ಪ್ರೈಸ್ ಆಗುತ್ತೆ. ಪ್ಯೂರ್ ಯಾವುದೂ ಇಲ್ಲಿ ಬರಲ್ಲ. ಸೊ ನೋಡ್ಬೋದು, ಇವಕ್ಕೆಲ್ಲ ಏನೇನು ಕೊಡ್ತಾರೆ ಅಂದರೆ ಇವಕ್ಕೆಲ್ಲ ಜೋಳ ಹಾಗೆ ಉಳ್ಳಿ ತಳ್ಳು ಕೊಡ್ತಾರೆ. ಸೊ ನೋಡ್ಬೋದು, ಹಾಗೆ ಮೇಕೆಗಳು ಕೂಡ ಇದ್ದಾವೆ. ಸೊ ನೋಡ್ಬೋದು, ಇವೆಲ್ಲ ಎಷ್ಟು ಸೈಜ್ ಅಂತ ಇದ್ರು. ಇವೆಲ್ಲ ಟಗರು ಫಿಲಮಲ್ಲಿ ಬರುವಂಥ ಟಗರುಗಳು ಬ್ರೀಡ್ ಇದು. ಸೊ ಅವೆಲ್ಲ ಅವರು ಫೈಟಿಂಗ್ ಅಂತ ಸಾಕಿರ್ತಾರೆ, ಇವು ಕುರ್ಬಾನಿಗೆ ಅಂತ ಸಾಕಿದ್ದಾರೆ. ನೋಡ್ಬೋದು, ಸೇಮ್ ಟಗರು ಫಿಲಮ್ ಟಗರುಗಳ ಥರನೇ ಇದ್ದಾವೆ ಇವು. ಸೊ ಇವರೆಲ್ಲ ಉತ್ತರ ಕನ್ನಡದವರು ಇಲ್ಲಿಗೆ ಬಂದು ಮಾರ್ತಿದ್ದಾರೆ. ಎಷ್ಟಣ್ಣ ಅದು? ಎಂಬತ್ತು ಅರವತ್ತು ಸಾವಿರ ಸಿಂಗಲ್. ಹಂಗೆ ಇಟ್ಕೊಳ್ಳಿ ಒಂದು ನಿಮಿಷ. ನೋಡಿ ಸ್ನೇಹಿತರೆ, ಇದು ಅರವತ್ತು ಸಾವಿರ ಹೇಳ್ತಿದ್ದಾರೆ ಸಿಂಗಲ್. ನೋಡೋದು ಯಾವ ಸೈಜ್ ಇದೆ ಅಂತ. ಟಗರು ಫಿಲಮ್ ಟಗರು ಇದೆಯಲ್ಲ, ಅದೇ ಬ್ರೀಡ್ ಇದು. ತುಂಬ ಚೆನ್ನಾಗಿದೆ ಇದು. ಎರಡಲ್ಲು ಅಂದರೆ ಒಂದು ಒಂದೂವರೆ ವರ್ಷದ. ಯಾವೂರಣ್ಣ ನಿಮ್ಮದು? ಅಮೀನ್ಗಡ. ನೋಡೋದು, ಒಂದೇ ಟಗರಿಗೆ ಅರವತ್ತು ಸಾವಿರ ಹೇಳ್ತಾರೆ. ಈಗ ಒಂದು ವರ್ಷದ ಮೇಲೆ ಒಂದು ಮೂರು ನಾಲ್ಕು ತಿಂಗಳಷ್ಟೇ. ಸೊ ಇವೆಲ್ಲ ಕೆಂಗುರಿಗಳು ಇವು.
ಎಷ್ಟು ಹಾಕೊಂಡು ಬಂದಿದ್ ಮರಿ? ಎಷ್ಟು ಹಾಕೊಂಡು ಬಂದಿದ್? ಇನ್ನ ಎಷ್ಟಿದೆ?
ಸೊ ನೋಡ್ಬೋದು, ಇವೆಲ್ಲ ಮೇಕೆಗಳು ಕೂಡ ಸಿಗ್ತವೆ ಇಲ್ಲಿ. ಸೊ ನೋಡ್ಬೋದು, ಮುಸ್ಲಿಮ್ಸ್ ಎಲ್ಲ ಮೇಕೆಗಳು ಕೂಡ ತಗೊಳ್ತಾರೆ. ಮೇಕೆ ಹಾಗೆ ಟಗರು ಎರಡೂ ತಗೊಳ್ತಾರೆ, ಬಟ್ ಜಾಸ್ತಿ ತಗೊಳ್ಳೋದು ಟಗರುಗಳು. ಸೊ ನೋಡ್ಬೋದು, ತುಂಬ ಟಗರು ಇದ್ದಾವೆ. ಎಲ್ಲ ಉತ್ತರ ಕನ್ನಡ ಸೈಡ್ ಇದ್ದಾವೆ, ಹಾಗೆ ಮಂಡ್ಯ, ಮೈಸೂರು ಈ ಸೈಡವು ಟಗರು ಇದ್ದಾವೆ. Bandur, Bandur ಕ್ರಾಸ್ ಎಲ್ಲ ಇದ್ದಾವೆ. ಈ ಸೈಡಲ್ಲಿ ಉತ್ತರ ಕನ್ನಡದವೇ ಜಾಸ್ತಿ ಇರೋದು. ಸೊ ನೋಡ್ಬೋದು, ಇವೆಲ್ಲ ಅಮೀನಗಡ ಸೈಡ್ ಇವು. ಸೊ ಇವತ್ತು ಬ್ರೀಡೆಲ್ಲ ನನಗೆ ಅಷ್ಟು ಗೊತ್ತಿಲ್ಲ, ಬಟ್ ಇವೆಲ್ಲ ಉತ್ತರ ಕನ್ನಡ ಸೈಡು ಅಥವಾ ಅಮೀನಗಡ, ಹೈದ್ರಾಬಾದ್ ಸೈಡು. ಸೊ ನೋಡ್ಬೋದು ಎಷ್ಟು ಟಗರಿದಾವೆ ಅಂತ. ಸಾವಿರ ಟಗರಲ್ಲ, ಒಂದು ಎರಡು ಎರಡೂವರೆ ಸಾವಿರ ಟಗರುಗಳು ಇರ್ಬೋದು ಮೇ ಬಿ. ಸೊ ನೋಡ್ಬೋದು, ಇವಕ್ಕೆಲ್ಲ ಜೋಳದ ಕಡ್ಡಿ ಕೊಡ್ತಾರೆ. ತಗೊಂಡ್ರ ಭಯ? ತಗೊಂಡ್ರ? ಎಷ್ಟಾಯಿತು ಸೇಲ್ಗಾ? ಎಷ್ಟು ಹೇಳ್ತಿದ್ದೀರದು? ಸಿಂಗಲ್ಲ? ಇವೆರಡು ಸೆವೆಂಟಿ ಫೈವ್ ತೌಸಂಡ್. ನೋಡಿ ಸ್ನೇಹಿತರೆ, ಇದು ಸೇಲ್. ಇದು ಇವೆರಡಕ್ಕೆ, ಇದು ಮತ್ತು ಇದು ಎರಡರಿಂದ ಸೆವೆಂಟಿ ಫೈವ್ ತೌಸಂಡ್ ಹೇಳ್ತಿದ್ದಾರೆ. ನೋಡೋದು, ಇದು ಮತ್ತು ಇದು ಎರಡು ಸೇರಿ ಸೆವೆಂಟಿ ಫೈವ್ ತೌಸಂಡ್. ನೋಡೋದು, ಇವೆಲ್ಲ ಕೆಂಗುರಿಗಳು ಇವು. ಇವೆಲ್ಲ ತುಂಬ ಹೈಟು ಸೈಜ್ ಬೆಳೀತವೆ. ಬಟ್ ಇವಾಗ ಇವರು ಸೇಲ್ ಮಾಡೋಕೆ ಬಂದಿರೋದ್ರಿಂದ ಈಗ ಸೇಲ್ ಮಾಡ್ತಾರೆ. ಸೊ ನೆಕ್ಸ್ಟ್ ಇನ್ನೊಂದು ಬ್ಯಾಚ್ ಹಾಕ್ತಾರೆ ಅವರು. ನೋಡ್ಬೋದು, ಇವೆಲ್ಲ ಈಗ ಇನ್ನೂ ಒನ್ ಇಯರ್ ಕೂಡ ಆಗಿಲ್ಲ ಇವು. ನೋಡೋದು, ಇವಕ್ಕೆಲ್ಲ ಏನೇನು ಮೇವು ಕೊಡ್ತಾರೆ ಅಂದರೆ ಜೋಳ, ಮೆಕ್ಕೆಜೋಳ ಉಂಡೆನೇ ಕೊಡ್ತಾರೆ. ತಿಂದು ಅವು ಡೈಜೆಷನ್ ಮಾಡ್ಕೊಳ್ತಾವು.
ನೋಡಿ, ಇದು ಇದಕ್ಕೆ ಒಂದು ವರ್ಷದ ಮೇಲಾಗಿದೆ. ಇನ್ನು ಮಿಕ್ದವೆಲ್ಲವೆಲ್ಲ ಒಂದು ಆರು ತಿಂಗಳು ಏಳು ತಿಂಗಳು ಮರಿ. ಮೆಕ್ಕೆಜೋಳ ಕೊಡೋದು ಇವರು. ಇಲ್ಲ ಯಾವ. ಸೊ ನೋಡ್ಬೋದು, ಇದು ಬೆಂಗಳೂರು ಚಾಮರಾಜಪೇಟೆಯಲ್ಲಿರುವಂಥ ಮಸೀದಿ ಗ್ರೌಂಡ್. ಫುಲ್ಲು ಮರಿಗಳಿದ್ದಾವೆ. ಎಲ್ಲಿ ನೋಡಿದ್ರು ಮರಿ, ಬರೀ ಮರಿಗಳೇ ಇರೋವು. ಡಾರ್ಪರ್ ಕೂಡ ಒಂದಿದೆ. ಸೊ ಅದನ್ನು ವಿಡಿಯೋ ಮಾಡ್ತೀನಿ. ಪ್ಯೂರ್ ಡಾರ್ಪರ್ ಇದೆ, ಬ್ರೀಡಿಂಗ್ ಆಗುವಂಥ ಡಾರ್ಪರ್. ಬಟ್ ಅದು ಬಕ್ರೀದ್ಗೆ ಸೇಲಿಗೆ ಬಂದಿದೆ. ಸೊ ಅದನ್ನು ತೋರಿಸ್ತೀನಿ, ಇನ್ನೊಂದು ವಿಡಿಯೋದಲ್ಲಿ ಇರುತ್ತೆ ಅದು. ಸೊ ನಮ್ಮ ಚಾನಲ್ ಅದು ಕೂಡ ಅಪ್ಲೋಡ್ ಆಗಿರುತ್ತೆ ಅಥವಾ ಅಪ್ಲೋಡ್ ಆಗುತ್ತೆ ನೆಕ್ಸ್ಟು, ಅದು ನೋಡಿ ಯಾವ ಸೈಜ್ ಇದೆ ಅಂತ. ಡಾರ್ಪರು ತುಂಬ ಹೈಟ್ ಇರಲ್ಲ ಅವು, ಬಟ್ ತುಂಬ ಸೈಜ್ ಇರ್ತವೆ.
ಒಂದು ಸಾವಿರ ಒಂದು ಐನೂರು ಹೆಚ್ಚು ಕಮ್ಮಿ ನಲ್ವತ್ತು.
ಸೊ ನೋಡ್ಬೋದು, ಈ ಥರ ಕೊಂಬಿರುವಂಥವು ಬಕ್ರೀದ್ಗೆ ತುಂಬ ಲೈಕ್ ಮಾಡ್ತಾರೆ. ಇವೆಲ್ಲ ಒಂಥರ ಅಟ್ರಾಕ್ಷನು.
ಮರಿ ನೋಡಿ ಅಣ್ಣ, ಮರಿ ಇಲ್ಲ ಅಂದ್ರೆ ಬೇಡ, ಮರಿ ನೋಡಿ.
ಸೊ ನೋಡ್ಬೋದು, ಇವೆಲ್ಲ Bandur ಮರಿಗಳು ಇವು. Bandur ಅಥವಾ Bandur ಕ್ರಾಸ್ ಬರ್ತವೆ ಇವು, ಪ್ಯೂರ್ Bandur ಬರಲ್ಲ. ಎಷ್ಟು ಹೇಳ್ತೀರಿ ಇವು? ಎಂಬತ್ತು ಜೋಡಿ. ನೋಡಿ ಸ್ನೇಹಿತರೆ, ಇವು ಎಂಬತ್ತು ಹೇಳ್ತವ್ರೆ. Bandur ಕ್ರಾಸ್ ಇವು. ಸೊ ನೋಡ್ಬೋದು, ತುಂಬ ಮರಿಗಳು ಬಂದಿದ್ದಾವೆ ಈ ಸಲ ಅಂತೂ. ಹೆವಿ ಮರಿಗಳಿದಾವೆ ಮಾತ್ರ.